ನಿಮ್ಮೂರು ನಮ್ಮ ಸ್ಟೇಷನ್ ನಿಮಿಷ ಬರ್ತದೆ. ನಮ್ಮ ಇಲಾಖೆ ಕಡೆಯಿಂದ ಒಂದು ಕಾನ್ಸೆಪ್ಟ್ ಇದೆ, ಏನು? ತೆರೆದ ಮನೆ ಕಾರ್ಯಕ್ರಮ ಮತ್ತು ಕಾನೂನು ಅರಿವು ಕಾರ್ಯಕ್ರಮ ಅಂತ. ನಮ್ಮ ಸ್ಟೇಷನ್ನ ಒಂದು ಮನೆ ಅಂತೇಳಿ ಕಲ್ಪಿಸ್ಕೊಂಡು ಅದನ್ನು ತೆರೆದಿಡುವುದು. ಬಿಡಿಸಿ ಹೇಳ್ಬೇಕಂದ್ರೆ ಸ್ಟೇಷನ್ನ ಕಾರ್ಯಕಲಾಪಗಳನ್ನು ಮಕ್ಕಳಿಗೆ ಶಾಲಾ ಮಟ್ಟದಲ್ಲಿ ಪೊಲೀಸ್ ಅಂದ್ರೇನು, ಅದರ ಕಾರ್ಯ ಮತ್ತು ವೈಖರಿಗಳನ್ನು ನಿಮಗೆ ತಿಳಿಸಕ್ಕಂಥದ್ದು ಒಂದು ಸಣ್ಣ ಕಾನ್ಸೆಪ್ಟು. ಭಾಳಷ್ಟು ಮಕ್ಕಳಿಗೆ ಏನಾಗುತ್ತೆ, ಪೊಲೀಸ್ ಅಂದರೆ ಭಯ ಇರ್ತದೆ. ಯಾರು ತಪ್ಪು ಮಾಡ್ತಾರೆ, ಯಾರು ಕಾನೂನು ಉಲ್ಲಂಘನೆ ಮಾಡ್ತಾರೆ, ಅವ್ರು ಭಯ ಪಡಲೇಬೇಕು, ಅದು ಅನಿವಾರ್ಯ. ಆದರೆ ಯಾರು ಕಾನೂನಾತ್ಮಕವಾಗಿರ್ತೀರಿ, ಯಾರು ತಪ್ಪು ಮಾಡಿರಲ್ಲ, ಯಾರು ಒಳ್ಳೆ ಕೆಲಸಗಳು ಮಾಡ್ತೀರಿ, ಅವ್ರು ಯಾವುದೇ ಕಾರಣಕ್ಕೆ ಭಯ ಪಡೋ ಅವಶ್ಯಕತೆ ಇಲ್ಲ. ಪೊಲೀಸರು ಅಂದರೆ ಸರ್ಕಾರದ ಮತ್ತು ಸಾರ್ವಜನಿಕರ ಆಸ್ತಿ ಮತ್ತು ಪಾಸ್ತಿನ ರಕ್ಷಣೆ ಮಾಡಕ್ಕೆ ನಾವು ಇರ್ತೀವಿ, ಮತ್ತು ಸಾರ್ವಜನಿಕ ಶಾಂತಿ ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತೀವಿ. ಒಂದು ಟೈಪ್ ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಇದ್ದಂಗೆ ಕಾನೂನನ್ನು ಜಾರಿಗೆ ತರ್ತಕ್ಕಂಥ ಒಂದು ಇಲಾಖೆ ನಮ್ಮದು. ಆ ಒಂದು ನಿಟ್ಟಿನಲ್ಲಿ ನಾವು ಕರ್ತವ್ಯನ ಮಾಡ್ತೀವಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಿಮ್ಮ ವಡಗೇರಾ ಸ್ಟೇಷನ್ ಒಂದು ಅದರ ಒಂದು ಶಾಖೆ. ವಡಗೇರಾ ಸ್ಟೇಷನ್ ಲಿಮಿಟ್ಸ್ ಒಂದು ಐವತ್ತೈದು ಹಳ್ಳಿ ಬರ್ತವೆ. ಅದಕ್ಕೆ ಇಬ್ಬರು ಪಿ ಎಸ್ ಐಸ್ ಇದ್ದೀವಿ, ನಾನೊಬ್ರು ಇನ್ನೊಬ್ರು ಇರ್ತಾರೆ, ಐದು ಜನ ಎ ಎಸ್ ಐ, ಹನ್ನೆರಡು ಜನ ಜಮಾದಾರ್ ಇರ್ತಾರೆ, ಮತ್ತೊಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಜನ ಪೊಲೀಸ್ ಇರ್ತೀವಿ. ಇದು ನಮ್ಮ ಬಲಾಬಲ ಅಂದರೆ ಸಿಬ್ಬಂದಿಗಳನ್ನ ಇರ್ತಾರೆ. ನಮ್ಮ ಕರ್ತವ್ಯ ಏನು? ಆಲ್ರೆಡಿ ನಿಮಗೆ ಹೇಳಿದೆ, ಕಾನೂನು ಮತ್ತು ಸುವ್ಯವಸ್ಥೆನ ಕಾಪಾಡೋದು ಅಂತೇಳಿ. ಆ ನಿಟ್ಟಿನಲ್ಲೇ ಭಾಳಷ್ಟು ಅಪರಾಧ ಆಗಿರ್ಬೋದು, ಅಪಘಾತಗಳಾಗಿರ್ಬೋದು, ಬಂದೋಬಸ್ತ್ ಆಗಿರ್ಬೋದು, ಅರ್ಥ ಆಯ್ತಾ? ನೀವು ಯಾವುದೋ ಹಬ್ಬ ಹರಿದಿನ ವಿಶೇಷ ಇರ್ತೀರಿ ಅಂಥ ಟೈಮಲ್ಲಿ ನಾವು ಬಂದೋಬಸ್ತ್ ಮಾಡಬೇಕಾಗತ್ತೆ. ಕಳ್ಳತನ ನಡೆದಿರ್ಬೇಕಾದ್ರೆ ಅದನ್ನ ನಾವು ಪ್ರಕರಣ ದಾಖಲಿಸಿ ಕಳ್ಳನ ಹಿಡಿಬೇಕಾಗಿರ್ತದೆ. ಆಮೇಲೆ ಆ ರೀತಿ ಪ್ರಕರಣಗಳು ಆಗಬಾರ್ದು ಅಂತೇಳಿ ರಾತ್ರಿ ಗಸ್ತನ ಡ್ಯೂಟಿ ಮಾಡ್ತೀವಿ, ಹಗಲ ಗಸ್ತು ಡ್ಯೂಟಿ ಮಾಡ್ತೀವಿ ನಾವು, ಅರ್ಥ ಆಯ್ತಾ? ಆಮೇಲೆ ಸ್ಪೆಷಲಿ ಮಕ್ಕಳಿಗೆ ಸಂಬಂಧಪಟ್ಟಂಗೆ ಹೇಳಿದ್ರೆ ಇತ್ತೀಚೆಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಕಾಯ್ದೆ ಬಂತು, ಪೋಸ್ಕೋ ಆ್ಯಕ್ಟ್ ಅಂತ. ನಿರ್ಭಯ ಪ್ರಕರಣ ಆದ ನಂತರ ಪೋಸ್ಕೋ ಆ್ಯಕ್ಟ್. ಸೊ ದಯವಿಟ್ಟು ನನ್ನೊಂದು ಮನವಿ ಅದ ಸರ್, ನಮ್ಮ ಎಲ್ಲ ಶಿಕ್ಷಕರ ಬಾಂಧವರಲ್ಲಿ, ಸೇಫ್ ಟಚ್ ಅನ್ಸೇಫ್ ಟಚ್ ಅಂತೇಳಿ ಅದನ್ನು ದಯವಿಟ್ಟು ತಾವು ಹೇಳಿಕೊಟ್ಬೇಕು. ಯಾಕಂದ್ರೆ ಯಾರೇ ಆಗಲಿ, ನಿಮ್ಮ ಸಹಪಾಠಿಗಳಾಗಿರ್ಬೋದು, ನಿಮ್ಮ ಪಾಲಕರಾಗಿರ್ಬೋದು, ಪೋಷಕರಾಗಿರ್ಬೋದು, ಯಾರಾದ್ರೂ ಆಟೋ ಡ್ರೈವರ್ಸ್ ಆಗಿರ್ಬೋದು, ಬೇರೆ ಊರಿಂದ ಬರ್ತಿದ್ರಂದ್ರೆ ಏನಾಗುತ್ತೆ, ಚೆನ್ನಾಗಿದ್ರೆ ಒಳ್ಳೆ ಓದ್ತಾ ಇದ್ರೆ ನಿಮ್ದು ಸ್ಕೂಲ್ ಮಾಸ್ಟರ್ ಆಗಲಿ ಟೀಚರ್ ಆಗಲಿ ವೆರಿ ಗುಡ್ ಅಂತೇಳಿ ಬೆನ್ನಿಗೆ ಟಚ್ ಮಾಡ್ತಾರೆ, ಬೆನ್ನಿಗೆ ಬಿಡ್ತಾರಲ್ಲ, ಅದು ಸೇಫ್ ಟಚ್ ಅದದ. ಅದನ್ನೇ ನಿಮ್ಮ ಗಂಡ್ಲ ಗಲ್ಲ ಹಿಂಗೆ ಹಿಂಡೋದಾಗಿರಲಿ, ನಿಮ್ಮ ಬ್ಯಾಕ್ ಟಚ್ ಮಾಡೋದಾಗಿರಲಿ, ನಿಮ್ಮ ಎದೆ ಟಚ್ ಮಾಡೋದಾಗಿರಲಿ, ಬೇರೆ ಯಾವುದೇ ಪಾರ್ಟ್ಸ್ ನಿಮ್ಮನ್ನ ಟಚ್ ಮಾಡಿದ್ರೆ ಅದಕ್ಕೆ ನೀವು ಅವಕಾಶ ಕೊಡಬಾರ್ದು, ಅದನ್ನ ಅದೇ ಕ್ಷಣದಲ್ಲಿ ಪ್ರತಿಭಟಿಸ್ಬೇಕು, ಅಪೋಸ್ ಮಾಡ್ಬೇಕು, ಅರ್ಥ ಆಯ್ತಾ? ಅದನ್ನ ಒಂದ್ಸಲ ಎರಡು ಸಲ ನಿಮ್ಮ ಈ ಒಂದು ಪ್ರಕರಣಗಳು ಹೆಂಗಾಗ್ತವೆ ಅಂದ್ರೆ, ಸ್ಕೂಲಲ್ಲಿ ಮತ್ತು ಮನೆಯಲ್ಲಿ ಹೋಗ್ತಾ ಬರ್ತಾ ದಾರಿ ಮಧ್ಯದಲ್ಲಿ ವಾಹನಗಳಲ್ಲಿ ಅತಿ ಹೆಚ್ಚಾಗಿ ಆಗ್ತವೆ. ಸೊ ಆ ರೀತಿ ಆಗೋದನ್ನ ನೀವು ಮೊದಲೇ ಯಾವುದು ಸೇಫು ಅನ್ಸೇಫ್ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರಪ್ಪ ಅಂದ್ರೆ ಅದನ್ನ ಪ್ರತಿಭಟಿಸ್ಬೇಕು, ಯಾವುದು ಪ್ರತಿಭಟಿಸಬಾರ್ದು ಅನ್ನೋದನ್ನ ನಿಮಗೆ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ಆ ಒಂದು ಸ್ವಲ್ಪ ಹೇಳ್ಕೊಟ್ರೆ ಅನುಕೂಲ ಆಗುತ್ತೆ, ಸ್ಪೆಷಲಿ ಹೆಣ್ಮಕ್ಳಿಗೆ. ಆ ಒಂದು ಪೋಸ್ಕೋ ಆ್ಯಕ್ಟ್ ಬಹಳ ಸೂಕ್ಷ್ಮ ಇದೆ. ಯಾರು ಹುಡುಗಿಯರಿಗೂ ಕೂಡ ಅಥವಾ ಹುಡುಗ ಆಗಲಿ ಯಾರಿಗೂ ಇಲ್ಲಿ ಹಿಂಗೆ ಗಲ್ ಗಲ್ಲ ಹಿಂದಂತ ಅಧಿಕಾರ ಯಾರಿಗಿಲ್ಲ, ನಿಮ್ಮ ತಾಯಿಗೊಂದು ಬಿಟ್ರೆ ಹೆಣ್ಮಕ್ಳಿಗೆ. ಅರ್ಥ ಆಯ್ತಾ? ಅದು ನಿಮ್ಮ ತಾಯಿ ಒಂದು ಬಿಟ್ರೆ ಬೇರೆ ಯಾರೂ ನಿಮ್ ಗಲ್ಲನ್ನ ಟಚ್ ಮಾಡಂಗಿಲ್ಲ. ಅರ್ಥ ಆಯ್ತಾ? ನಿಮ್ಮ ಮಾಸ್ತರು ಬೆನ್ ಟಚ್ ಮಾಡ್ಬೋದು ವಿನಃ ಮತ್ತೆ ಬೇರೆ ಕಡೆ ಎಲ್ಲಿಯೂ ನಿಮ್ಗೆ ಟಚ್ ಮಾಡಂಗಿಲ್ಲ, ಸ್ಪೆಷಲ್ ಹೆಣ್ಮಕ್ಳಿಗೆ. ಯಾರೋ ಡ್ರೈವರ್ ಕೂಡ ಯಾರೋ ಚಾಕ್ಲೇಟ್ ಕೊಡ್ತೀನಿ, ಬಿಸ್ಕೆಟ್ ಕೊಡ್ತೀನಿ, ಅರ್ಥ ಆಯ್ತಾ, ಬಾ ಅಂತ ಹೇಳಿದ ತಕ್ಷಣ ನೀವು ನಂಬಕ್ ಹೋಗ್ಬಾರ್ದು. ಅರ್ಥ ಆಯ್ತಾ? ನಿಮಗೆ ಅನಿಸುತ್ತೆ ಅನ್ಕಂಫರ್ಟ್ ಫೀಲ್ ಆಗ್ತದೆ ನಿಮಗೆ. ಇರ್ಸು ಮುರ್ಸು ಯಾವಾಗ ಆಗುತ್ತಲ್ಲ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಯಾವಾಗ ನಿಮ್ಗೆ ಇರ್ಸು ಮುರ್ಸು ಆಗುತ್ತೆ, ಯಾರು ಪಕ್ಕದಾಗ ಕುಂತಾಗ ಸೇಫ್ ಅನಿಸ್ತೀರಿ, ಏನೂ ತೊಂದರೆ ಆಗಲ್ಲ. ಬೇರೆಯವ್ರ ಪಕ್ಕದಾಗ ಕುಂತಾಗ ನಿಮ್ಗೆ ಇರ್ಸು ಮುರ್ಸು ಸ್ಟಾರ್ಟ್ ಆಗುತ್ತೆ. ಅರ್ಥ ಆಯ್ತಾ? ಆ ರೀತಿ ಆದಾಗ ಅದನ್ನ ಸಹಿಸ್ಕೊಂಡು ಮುಂದುವರಿಬಾರ್ದು, ಅದನ್ನ ಪ್ರತಿಭಟಿಸ್ಬೇಕು. ಸ ಸ್ಕೂಲಲ್ಲಿ ಆದ್ರೆ ನಿಮ್ಮ ಟೀಚರ್ಗಳಿಗೆ ಹೇಳ್ರಿ, ಮನೆಯಲ್ಲಿ ಆದ್ರೆ ನಿಮ್ಮ ತಂದೆ ತಾಯಿಗಳಿಗೆ ಹೇಳಿ, ಮತ್ತೆ ನಿಮ್ಮ ಹಿರಿಯರಿಗೆ, ನಿಮ್ಮ ಅಕ್ಕ ಅಥವಾ ನಿಮ್ಮ ಅಣ್ಣ ತಮ್ಮರಿಗೆ, ಅಥವಾ ನೀವು ಸ್ಕೂಲಲ್ಲಿ ಸಣ್ಣವ್ರು ಇರ್ತೀರಿ, ನಿಮ್ಮ ನಿಮ್ಮ ಫ್ರೆಂಡ್ಸ್ ಇರ್ತಾರೆ ಸ್ವಲ್ಪ ಚೆನ್ನಾಗಿ ತಿಳ್ಕೊಂಡವರು, ನಿಮ್ಮ ಅಕ್ಕದವರೆಲ್ಲ ಬರ್ತಿರ್ತಾರೆ, ಅವ್ರಿಗೆ ಹೇಳ್ಬೇಕು. ಅದನ್ನ ತಕ್ಷಣ ಸ್ಪ ನೀವು ಪ್ರತಿಭಟಿಸಿದ್ರೆ ಮುಂದೆ ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಅನಾಹುತಗಳು ಘಟಿಸಲ್ಲ. ಸೊ ಆ ರೀತಿ ನೀವು ಕಲ್ತ್ಕೋಬೇಕು. ಮತ್ತೆ ಈ ಒಂದು ನಿಜ ಹೇಳ್ಬೇಕಾಗಿತ್ತು ಸರ್, ನಮ್ಮ ನಮ್ಮ ಭಾಗದಲ್ಲಿ ಇಷ್ಟೊಂದು ಸುಂದರವಾದ ಒಂದು ವಾತಾವರಣ, ಒಳ್ಳೆಯ ಕಾರ್ಯಾಲಯ, ಇಷ್ಟೊಂದು ಸಿಬ್ಬಂದಿ ನೋಡಿ ನನಗೆ ಬಹಳ ಖುಷಿ ಆಯಿತು. ಅದು ಬಾಹ್ಯ ಸೌಂದರ್ಯ ಅಷ್ಟೇ ನೋಡಿದ್ವಿ, ಈಗ ನಿಮ್ಮದು ಆಂತರಿಕ ಸೌಂದರ್ಯ ನನಗೆ ಅರ್ಥ ಆಗ್ತಿದೆ. ಸೊ ಒಳ್ಳೆ ವಾತಾವರಣ ಇದೆ, ಒಳ್ಳೆ ಶಿಕ್ಷಕ ವೃಂದ ಇದೆ, ಒಳ್ಳೆ ಸ್ಕೂಲ್ ಇದೆ. ಇದೊಂದು ಜ್ಞಾನ ದೇಗುಲ. ಇಲ್ಲಿ ಚೆನ್ನಾಗಿ ನಾಲೆಜ್ ಪಡ್ಕೋಬೇಕು, ಒಳ್ಳೆ ಶಿಕ್ಷಣವಂತರಾಗಿ, ಒಳ್ಳೆ ಬುದ್ಧಿವಂತರಾಗಿ ಈ ಒಂದು ಸ್ಕೂಲಿಗೆ, ನಿಮ್ಮ ಟೀಚರ್ಸ್ಗೆ, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕು. ಮತ್ತೆ ಕಷ್ಟಪಟ್ಟು ದುಡಿಬೇಕು. ದುಡಿಬೇಕು ಅಂದ್ರೆ ನೀವು ಓದ್ಬೇಕು ಈಗ, ಅರ್ಥ ಆಯ್ತಾ? ಆ ಒಂದ್ ಕಡೆ ಹೇಳ್ತಾರೆ, ವಚನದಲ್ಲಿ ಒಂದ್ ಕಡೆ ಹೇಳ್ತಾರೆ, ಯಾರು ಮುಂಜಾನೆ ಎದ್ದು ಅಗ್ಗವಣೆ ಪತ್ರೆ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನನ್ನಾರು ಬಲ್ಲರು, ಹೊತ್ತು ಹೋಗುವ ಮುನ್ನ ಮೃತ್ಯು ಹೊಯ್ಯುವ ಮುನ್ನ ಸತ್ತು ಕೆಲಸ ಮಾಡು ಕೂಡಲ ಸಂಗಮ ದೇವ. ತಾತ್ಪರ್ಯ ಇಷ್ಟೇ, ಅದರ ತಾತ್ಪರ್ಯ ಇಷ್ಟೇ, ನಾವು ಈ ಒಂದು ಸ್ಕೂಲಿಗೆ ಬಂದಿದ್ದೀವಿ, ನಾವೊಂದು ಮಾನವ ಜನ್ಮ, ಒಂದು ಶಿಕ್ಷಣವಂತರಾಗ್ತಿದ್ದೀವಿ, ಎಂಟನೇ ಕ್ಲಾಸ್ ಇದ್ದೀವಿ, ಒಂಬತ್ತನೇ ಕ್ಲಾಸ್ ಇದ್ದೀವಿ, ಹತ್ತನೇ ಕ್ಲಾಸ್ ಇದ್ದೀವಿ ಅಂದ್ರೆ ಅದನ್ನ ನಾವು ಮೊದಲ ಅರ್ಥಕೋಬೇಕು. ನಮ್ಮ ಉದ್ದೇಶ ಶಿಕ್ಷಣವನ್ನು ಪಡೆಯೋದು, ಚೆನ್ನಾಗಿ ಪಾಠನ ಕೇಳೋದು, ಅದಕ್ಕೆ ಅರ್ಥ ಮಾಡ್ಕೊಳ್ಳೋದು, ಉತ್ತಮವಾಗಿ ಪರೀಕ್ಷೆಯನ್ನು ಎದುರಿಸೋದು, ಒಬ್ಬ ಒಳ್ಳೆಯ ಸಂಪನ್ಮೂಲ ವ್ಯಕ್ತಿಗಳಾಗಿ ಒಂದು ಒಳ್ಳೆಯ ನೌಕರಿಯನ್ನು ಪಡ್ಕೊಂತ ಉದ್ದೇಶ ನಿಮ್ಮದಾಗಿದ್ದಲ್ಲಿ ಈ ಒಂದು ಶಿಕ್ಷಕರ ಮತ್ತು ಈ ಒಂದು ಶಿಕ್ಷಣ ವ್ಯವಸ್ಥೆಗೆ ನೀವು ಒಂದು ಕೊಡುಗೆ ಅನ್ನೋದ ಅಂತ ಒಂದು ನನ್ನ ಅಭಿಪ್ರಾಯ. ಅದನ್ನು ಈಡೇರಿಸ್ತೀರಿ. ಒಳ್ಳೆ ಹುರುಪಿದೆ, ಒಳ್ಳೆ ಉತ್ಸಾಹ ಇದೆ. ಅದನ್ನ ಎರಡೂ ಕೈಯಿಂದ ಬಾಚ್ಕೊಂಡು ನೀವು ಒಳ್ಳೆಯ ವಿದ್ಯಾವಂತರಾಗಿ ಅಂತ ಹೇಳ್ತಾ, ಮತ್ತೆ ಪೊಲೀಸರಂದ್ರೆ ಯಾವುದಕ್ಕೂ ಭಯ ಪಡ್ಕೋಕ್ ಹೋಗ್ಬೇಡಿ. ಯಾರು ನಿಮ್ಮ ಪೊಲೀಸರು ಸ್ಪೆಷಲಿ ಮಕ್ಕಳಿಗೆ ಯಾರಿಗೂ ಅನ್ಸಲ್ಲ. ಹದಿನೆಂಟು ವರ್ಷದ ಒಳಗೆ ಏನು ಅಪರಾಧ ಇರ್ತಾವಲ್ಲ ಅದನ್ನೆಲ್ಲ ಕೂಡ ನಾವು ಕಾನೂನಾತ್ಮಕವಾಗಿ ನಿಮ್ಗೆ ಡೈರೆಕ್ಟ್ ಶಿಕ್ಷೆ ಮಾಡೋಕ್ಕೆ ಬರಲ್ಲ. ಹಂಗಂತೇಳಿ ಬೇರೆ ಯಾರು ಬೇಕಾದ್ರೂ ಕಲ್ತು ಹೊಡೋಕೆ ಹೋಗಬೇಡಿ, ಅರ್ಥ ಆಯ್ತಾ? ಹದಿನೆಂಟು ವರ್ಷ ಆದ ನಂತರ ನೀವು ಪ್ರಾಪ್ತ ವಯಸ್ಕರಾಗ್ತೀರಿ, ಅವಾಗ ಕಾನೂನಾತ್ಮಕ ಪ್ರಕ್ರಿಯೆಗಳು ನಿಮ್ಮ ವಿರುದ್ಧ ಜಾರಿ ಆಗ್ತವೆ. ಅದ್ರೊಳಗೆ ಅವೆಲ್ಲ ಎಕ್ಸೆಪ್ಷನಲ್ ಇರ್ತದೆ, ಅರ್ಥ ಆಯ್ತಾ? ನಿಮ್ಮನ್ನ ಮಾಫಿ ಲೆಕ್ಕಕ್ಕೆ ನಾವು ನೋಡ್ತೀವಿ, ಅರ್ಥ ಆಯ್ತಾ? ಯಾಕಂದ್ರೆ ಅಷ್ಟೊಂದು ನಿಮ್ಮ ಬುದ್ಧಿಮಟ್ಟ ಬೆಳೆಯೋದಿಲ್ಲ. ಸೊ ನಾನು ಮಾತಾಡೋ ಮಟ್ಟಿಗೆ ನಿಮ್ಗೆ ಅರ್ಥ ಆಗುತ್ತಿಲ್ಲ, ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ಅನಿವಾರ್ಯ, ನಾನು ಶಿಕ್ಷಕನಲ್ಲ. ಒಳ್ಳೆ ವಾತಾವರಣ ಇದೆ, ಚೆನ್ನಾಗಿ ಓದಿ. ಮತ್ತು ಏನೇ ಪ್ರಾಬ್ಲಮ್ಸ್ ಇದ್ದರೆ ನಿಮ್ಮೂರಲ್ಲಿ ಯಾವುದಾದ್ರೂ ನಿಮಗೆ ಯಾರೋ ಕುಡಿದು ಗಲಾಟೆ ಮಾಡ್ತಿರ್ತಾರೆ, ಕುಡ್ತಾರ್ತಿರ್ತಾರೆ, ಅರ್ಥ ಆಯ್ತಾ? ನಿಮ್ಮ ಸ್ಕೂಲಿಗೆ ಹೋಗ್ಬೇಕಾದ್ರೆ ಯಾರೋ ಒಬ್ಬ ಬೈಕ್ ತೊಗೊಂಡ್ಬಂದು ನಿಮಗೆ ಕಿಚಾಯಿಸ್ತಿರ್ತಾರೆ, ಚುಡಾಯಿಸ್ತಿರ್ತಾರೆ, ಅರ್ಥ ಆಯ್ತಾ? ನಿಮ್ಗೆ ಯಾರು ಕಲ್ತ್ಕೊಂಡು ಹೊಡಿತಿರ್ತಾರೆ, ಹಾಂ, ನಿಮಗೆ ಕಾಟ ಕೊಡ್ತಿರ್ತಾರೆ. ಅಂಥದ್ದು ಏನಾದ್ರು ಇತ್ತಪ್ಪ ಅಂದರೆ ದಯವಿಟ್ಟು ಒನ್ ಒನ್ ಟೂ ಕಾಲ್ ಮಾಡ್ಬೇಕು. ಅಥವಾ ನೀವು ಹೋಗ್ಬೇಕಾದ್ರೆ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿರ್ತದೆ, ಸುಮ್ಮನೆ ನೋಡಿ ಹೋಗೋದಲ್ಲ. ನಾವು ವಿದ್ಯಾವಂತರಲ್ವಾ, ಇನ್ನೊಬ್ರಿಗೆ ಹೆಲ್ಪ್ ಮಾಡಬೇಕು. ನಮ್ಮ ಹತ್ರ ಶಕ್ತಿ ಇದೆ, ನಾಲೆಜ್ ಇದೆ. ಆ ಹೆಲ್ಪ್ ಮಾಡ್ತಕ್ಕಂತಂದ್ರೆ ಎಷ್ಟು ಒಂದು ಆಕ್ಸಿಡೆಂಟ್ ಆಯ್ತಪ್ಪ ಅಟ್ಲೀಸ್ಟ್ ಒನ್ ಒನ್ ಟೂ ಕಾಲ್ ಮಾಡಬೇಕು. ನೀವು ಮಾಡೋಕ್ಕಲ್ಲಪ್ಪ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಅಣ್ಣದವ್ರು ಇರ್ತಾರೆ, ಅವ್ರ ಕೈಲಿ ಅಂದ್ರೆ ಆ ಒಂದು ಗಾಯ ಆದಂಥ ವ್ಯಕ್ತಿನ ನಾವು ಒಂದು ತಾಸೊಳಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ರೆ ಅದು ಗೋಲ್ಡನ್ ಅವರ್ಸ್, ನೈಂಟಿ ಪರ್ಸೆಂಟ್ ಬದುಕ್ತಾನೆ. ಒಂದು ತಾಸು ಬಿಟ್ಟು ನಾವು ಸ್ವಲ್ಪ ಲೇಟ್ ಮಾಡಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಬಿಟ್ಟು ಅಂದ್ರೆ ನೈಂಟಿ ಪರ್ಸೆಂಟ್ ಸಾಧ್ಯ, ನಾವು ಸಾಯೋ ಚಾನ್ಸಸ್ ಇರ್ತದೆ. ಸೊ ಎಷ್ಟು ತಕ್ಷಣ ನಾವು ಅಪಘಾತದ ವ್ಯಕ್ತಿಗೆ ಸ್ಪಂದಿಸ್ತೀವಿ ಅಷ್ಟು ಬೇಗ ಒಂದು ಜೀವನ ಉಳಿಸ್ತಕ್ಕಂಥ ಸಾಮಾಜಿಕ ಕಾರ್ಯ ನಾವು ಮಾಡಿದಂಗೆ ಆಗ್ತದೆ. ಮತ್ತೆ ಯಾವುದೇ ರೀತಿಯ ಕಾನೂನಾತ್ಮಕ ಅಹಿತಕರ ಘಟನೆಗಳು ನಡೀತದಪ್ಪ ಅಂದ್ರೆ ನೋಡಿ ಸುಮ್ಮನೆ ಆಗೋದು ಬೇಡ. ನಿಮ್ಮ ಪಕ್ಕದವರಿಗೆ, ನಿಮ್ಮ ತಿಳಿಬಲ್ಲವರಿಗೆ, ಸ್ಕೂಲಲ್ಲಿ ಆದ್ರೆ ನಿಮ್ಮ ಟೀಚರ್ಸ್ಗೆ ತಿಳಿಸ್ರಿ, ಅದ್ರ ಬಗ್ಗೆ ತಿಳ್ಕೊರಿ. ಸಾಧ್ಯ ಆದ್ರೆ ಒಂದ್ಸಲ ನಾವು ಇನ್ನೂ ಆಕ್ಚುಲಿ ಸ್ಟೇಷನ್ಗೆ ಕರ್ಸ್ಕೋಬೇಕು ಸರ್ ತಮ್ಮನ್ನ. ಹಾ, ಸ್ಟೇಷನ್ ನಿಮ್ಮನ್ನ ಕರ್ಸ್ಕೊಂಡು ನಮ್ದೆಲ್ಲ ಸ್ಟೇಷನ್ನ ತೋರಿಸಿ, ಚೇಂಬರ್ ತೋರಿಸಿ, ಎಲ್ಲ ವೆಪನ್ಸ್ ಎಲ್ಲ ತೋರಿಸಿ, ಅರ್ಥ ಆಯ್ತಾ? ನಮ್ಮೆಲ್ಲ ಇದು ಕಟ್ಟಡ ಮತ್ತೆ ಯಾವ ರೀತಿ ಜೈಲ್ ಇರ್ತದೆ, ಅರ್ಥ ಆಯ್ತಾ? ಯಾವ ರೀತಿ ಎಫ್ ಆರ್ ಮಾಡ್ತೇವೆ ಅದನ್ನೆಲ್ಲ ಡೆಮೋ ತೋರಿಸ್ತೀವಿ ನಾವು. ಸಾಧ್ಯ ಆದ್ರೆ ಒಂದ್ಸಲ ತೋರ್ಸೋಣ ಅಂತ ಹೇಳ್ತೀನಿ. ಒಂದು ಸಣ್ಣದಾಗಿ ನಮ್ಮ ಬಗ್ಗೆ ಏನಾರ ಪೊಲೀಸ್ ಇಲಾಖೆ ಬಗ್ಗೆ ಏನೇ ಡೌಟ್ ಇತ್ತಪ್ಪ ಒಂದೆರಡು ನಿಮಿಷದಲ್ಲಿ ನೀವು ಕೇಳ್ಬೋದು. ಯಾವುದೇ ರೀತಿ ಡೌಟ್ ಇತ್ತಪ್ಪ ಅಂತ ಕೇಳ್ರಿ,
ಪ್ರಶ್ನೆ ಕೇಳ್ರಿ, ಏನೋ ಡೌಟ್ ಇತ್ತಪ್ಪ ಪೊಲೀಸರ ಬಗ್ಗೆ. ಸರ್, ಹಿಂಗಾಯ್ತಂದ್ರೆ ನಾವ್ ಏನ್ ಮಾಡಕ್ ಏನಂತ ಕೇಳಿದ್ರೆ ಅವ್ರು ಹೇಳ್ತಾರೆ ಏನೋ. ಹಾ.
ಕೇಳ್ರಿ, ಓಪನ್ ಆಗಿ ಕೇಳ್ರಿ, ಹಂಗೇನ ಮುಕ್ತವಾಗಿ ಚರ್ಚೆ ಅದು.